ಎಲ್ರಿಗೂ ಗೊತ್ತಿರೋ ಹಾಗೆ ಅಪ್ಪ ಅವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಹಾಗೂ ದ್ವಾರಕೀಶ್ ಸರ್ ಅವರು, ಇವರ ಜೋಡಿ ಅತ್ಯಂತ ಅಪರೂಪದ ಜೋಡಿ. ಇವರು ಕೊಟ್ಟಿರ್ತಕ್ಕಂತಹ ಸಿನಿಮಾಗಳು ಮೈಲುಗಲ್ಲು ಮೈಲುಗಲ್ಲು ಸಿನಿಮಾಗಳು. ಆ, ಆ ತರಹದ ಒಂದು ಜೋಡಿ ಆಗಿರಬಹುದು, ಆ ತರಹದ ಸಿನಿಮಾಗಳು ಆಗಿರಬಹುದು, ಬಹುಶಃ ನಾವು ಬೇರೆ ಚಿತ್ರರಂಗದಲ್ಲಿ ಕಂಡೇ ಇಲ್ಲ. ಅವರು ಮಾಡಿರ್ತಕ್ಕಂತಹ ಪ್ರತಿಯೊಂದು ಚಿತ್ರ ಕೂಡ ಸೂಪರ್ ಹಿಟ್ ಚಲನಚಿತ್ರಗಳು. ಒಂದಿಷ್ಟು ವರ್ಷ ಮಧ್ಯ ಏನೋ ಒಂದು ಮನಸ್ತಾಪದಿಂದ, ಭಿನ್ನಾಭಿಪ್ರಾಯದಿಂದ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅದು ಒಂದು ಗ್ಯಾಪ್ ಆಗೋಯ್ತು. ಅದು ನನಗನ್ಸೋ ಮಟ್ಟಿಗೆ ಚಿತ್ರರಂಗಕ್ಕೆ ಅದು ಒಂದು ದೊಡ್ಡ ನಷ್ಟನೇ. ಆದ್ರೆ ಮತ್ತೆ ವಾಪಸ್ ಬಂದಾಗ ಮತ್ತೆ ಅದೇ ಒಂದು ಒಂದು ಪ್ರೀತಿಯಿಂದ, ಸ್ನೇಹದಿಂದ ಜೊತೆಗೂಡಿದಾಗ ಮತ್ತೊಂದು ಚಲನಚಿತ್ರವನ್ನ ಕೊಟ್ಟರು. ಅದು ಕೂಡ ಸೂಪರ್ ಡೂಪರ್ ಹಿಟ್ ಚಲನಚಿತ್ರ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಆಪ್ತ ಮಿತ್ರ ಸಿನಿಮಾ. ಆ ಒಂದು ಸ್ನೇಹ, ಆ ಒಂದು ಪ್ರೀತಿ, ಆ ಒಂದು ಸಿನಿಮಾ ಮುಖಾಂತರ ಮತ್ತೆ ಪ್ರಾರಂಭ ಆಯಿತು. ಮತ್ತೆ ಅದು ಕೊನೆವರೆಗೂ ಅದು ಉಳ್ಕೊಳ್ತು.